ಗಣೇಶ ಹಬ್ಬ ಆದಮೇಲೆ ನೋಡಿ ದೇವ್ರ ಮನೆ ಯಾವ ರೀತಿ ಇದೆ ಅಂತ. ಇನ್ನೂ ಕ್ಲೀನ್ ಮಾಡಿಲ್ಲ ನಾನು, ಇವಾಗ ಎಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಒಂದು ಕ್ಲಿಪ್ಪಿಂಗ್ ತೋರಿಸ್ದೆ. ಗಣೇಶನ ಇಟ್ಟಿದ್ವಲ್ಲ ಇಲ್ಲಿ, ಗಣೇಶನ ತೆಗೆದ್ಮೇಲೆ ನಾನು ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಎಷ್ಟೊತ್ತಾಗುತ್ತೆ ಅಂತ. ಟೈಮ್ ಬಂದು ಇವಾಗ ಹತ್ತು ಗಂಟೆ ಆಯಿತು. ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕು. ಟೈಮ್ ಬಂದು ಹತ್ತು ಗಂಟೆ ಇವಾಗ. ಮಕ್ಕಳೆಲ್ಲ ಕಾಲೇಜ್ಗೆ ಹೋದರು, ಇವತ್ತು ಅವರಪ್ಪನೇ ಬಿಟ್ಟರು. ನನಗೆ ಬೇರೆ ಸ್ವಲ್ಪ ತಲೆನೋವ್ತಾ ಇತ್ತಲ್ಲ, ಅದಕ್ಕೆ ಇವತ್ತು ನಾನು ಹೋಗಿಲ್ಲ. ಸರಿ, ಇಷ್ಟೊತ್ತು ತನಕ ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀನಿ. ಇವಾಗ ಈ ದೇವ್ರ ಮನೆ ಫುಲ್ ಕ್ಲೀನ್ ಮಾಡಬೇಕು. ಸಖತ್ ಕೆಲಸ ಐತೆ ಇವಾಗ. ಕ್ಲೀನ್ ಮಾಡೋಕ್ಕೆ ಆಗಿರಲಿಲ್ಲ. ಗಣೇಶನ ಬಿಟ್ಟು ದೇವ್ರ ಮನೆ ಮುಚ್ಚಿಬಿಟ್ಟಿದ್ದೆ, ಕ್ಲೀನ್ ಮಾಡಿರಲಿಲ್ಲ, ಆಮೇಲೆ ಪೂಜೆನೂ ಮಾಡಿಲ್ಲ. ಇವತ್ತು ಎಲ್ಲ ಫುಲ್ ಕ್ಲೀನ್ ಮಾಡಿ ಹೂವು ಎಲ್ಲ ತಗೊಂಡು ಬಂದಿದ್ದೀನಿ. ಅದನ್ನು ಇವಾಗ ಕ್ಲೀನ್ ಮಾಡಿ ದೀಪ ಹಚ್ಚಬೇಕು, ಆ ಕೆಲಸ ಇದೆ. ಆಮೇಲೆ ಮೆಹಂದಿ ನೋಡಿ, ಮೆಹಂದಿ ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ಮೆಹಂದಿ ಹಾಕ್ಕೊಂಡು ಅದು ಎಷ್ಟು ಚೆನ್ನಾಗಿದೆ ಅಂದರೆ, ಮೆಹಂದಿ ಎಷ್ಟು ಡಾರ್ಕ್ ಇದೆ ನೋಡಿ, ಸಖತ್ತಾಗೈತೆ. ಅದಕ್ಕೆ ಇನ್ನೂ ಒಂದಿದೆ, ಇನ್ನೂ ಒಂದಿದೆ, ಅದು ನನ್ನ ಮಗಳದು ನೋಡಿ. ಇದೇ ಮೆಹಂದಿ ನಾನು ಹಾಕ್ಕೊಳೋದು, ಸಖತ್ ಡಾರ್ಕಾಗಿ ಚೆನ್ನಾಗಿ ಬರುತ್ತೆ. ಇದ್ರ ಹೆಸರು ನೇಹ ಅಂತ, ನೇಹ. ಆಚೆಗಡೆನೂ ಅಷ್ಟೇ, ನಿನ್ನೆ ಮಳೆ ಬಂದು ಎಲ್ಲ ಅಧ್ವಾನ ಆಗಿದೆ. ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ಮೇಲ್ಗಡೆ ಇಲ್ಲಿ ಬಾಕಲ್ಗೆ ಹಾಕಿದ್ದು ಈ ತೋರಣನೂ ಕಟ್ಟಾಗಿ ಬಿದ್ದಿತ್ತು, ಇದೂ ಕಟ್ಟಾಗಿ ಬಿದ್ದಿತ್ತು. ಆಮೇಲೆ ಇದೆಲ್ಲ ಗಣೇಶ ಹಬ್ಬಕ್ಕೆ ಇಕ್ಕಿದ್ದೆಲ್ಲ ಗಾಳಿಗೆ ಬಿದ್ದೋಗೈತೆ. ಅದನ್ನು ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿ, ಮ ಒಳಗಡೆ ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಸ್ವಲ್ಪ ಪಾತ್ರೆ ಬೇರೆ ಐತೆ, ಪಾತ್ರೆನೂ ತೊಳೆದು, ಆಮೇಲೆ ಪಾತ್ರೆನೂ ತೊಳೆದು ನೋಡಿ, ಪಾತ್ರೆ ಸ್ವಲ್ಪನೇ ಇದೆ, ಪಾತ್ರೆ ತೊಳೆದು ಆಮೇಲೆ ಆಚೆಗಡೆ ಎಲ್ಲ ಕ್ಲೀನ್ ಮಾಡ್ತೀನಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಮುದ್ದೆ ಹೆಸರುಬೇಳೆ ಸಾಂಬಾರು ಮಾಡಿದ್ದೆ. ಹಾಗಲಕಾಯಿ ಫ್ರೈ ಇತ್ತು ಮಾಡಿರೋದು. ಅದಕ್ಕೆ ಇವಾಗ ಪಾತ್ರೆನೂ ಮತ್ತು ಆಚೆಗಡೆನೂ ಲಾಸ್ಟಲ್ಲಿ ಮಾಡೋಣ. ಫಸ್ಟ್ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ಆಮೇಲೆ ಒಳಗಡೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತು ಹಿಡಿಯುತ್ತೆ ನೋಡೋಣ. ಇದೆಲ್ಲ ಇವಾಗ ಈ ಥರ ಇದೆ, ಕ್ಲೀನ್ ಮಾಡಿ ಹೇ ಎಷ್ಟೊತ್ತಾಯಿತು ಇವಾಗ ಟೈಮ್ ಹತ್ತು ಗಂಟೆ, ಅಲ್ಲಿ ಹತ್ತು ನಿಮಿಷ ಫಸ್ಟು ಹತ್ತು ಗಂಟೆ. ಇದನ್ನು ಕ್ಲೀನ್ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇದನ್ನು ಕ್ಲೀನ್ ಮಾಡಿ ಎಷ್ಟೊತ್ತು ಹಿಡಿಯುತ್ತೆ ಅಂತ ನೋಡಿ. ಆಮೇಲೆ ಇನ್ನೊಂದು ತೋರಿಸ್ಬೇಕು ನಿಮಗೆ, ಇಲ್ಲಿ ತೋರಿಸ್ತೀನಿ.
ಇದು ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ ಯಾವ ಥರ ನೀಲಿ ಕಲರ್ ಆಗಿದೆ ನೋಡಿ, ಹಸಿರು ಕಲರ್. ನಾನು ತಗೊಳೋದು ಈ ಎಣ್ಣೆ, ಇದು ಈ ಸತಿ ಹೊಸ್ದಾಗಿ ತಂದಿರೋದು. ಇದ್ರ ಹೆಸರು ಇದ್ರ ಹೆಸರು ನಿರಂತರ ಅಂತ ನೋಡಿ. ಈ ಎಣ್ಣೆ ತುಂಬ ಚೆನ್ನಾಗಿದೆ. ಈ ಎಣ್ಣೆನ ಇದು ಎಲ್ಲೂ ಸಿಗೋದಿಲ್ಲ, ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಬುಕ್ ಮಾಡಬೇಕು, ಅಂಗಡಿನಲ್ಲಿ ಸಿಗೋದಿಲ್ಲ. ಅದಕ್ಕೆ ಅಮೆಜಾನ್ನಲ್ಲಿ ಬುಕ್ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಇದ್ರೊಳಗಡೆ ಇವಾಗ ಎಣ್ಣೆ ಇದೆಯಲ್ಲ, ಆ ಎಣ್ಣೆ ಪ್ಯಾಕೆಟ್ ಬರುತ್ತೆ ನೋಡಿ, ಅರ್ಧ ಲೀಟ್ರ್ ಪ್ಯಾಕೆಟು, ಆನಂದಮ್ಮೋ ಏನೋ. ಆ ಎಣ್ಣೆ ತಂದು ಅದಕ್ಕೆ ಹಾಕಿದ್ದೀನಿ ಎಮರ್ಜೆನ್ಸಿಗೆ, ಅದನ್ನು ಯೂಸ್ ಮಾಡೋಣ, ಆಮೇಲೆ ಯಾವಾಗಾದರೂ ಬುಕ್ ಮಾಡಿದ್ರೆ ಆಯಿತು ಅಂತ. ಆ ಎಣ್ಣೆ ಸ್ವಲ್ಪನೂ ಚೆನ್ನಾಗಿಲ್ಲ ಫ್ರೆಂಡ್ಸ್. ಯಾವಾಗಾದರೂ ಒಂದೊಂದು ಸತಿ ಎಮರ್ಜೆನ್ಸಿಗೆ ಅಂತ ತಂದಾಗ ಈ ಥರ ದೀಪ ಎಲ್ಲ ಹಸಿರು ಕಲರ್ ಆಗುತ್ತೆ. ಅದೇ ನಾನು ಯೂಸ್ ಮಾಡೋ ದೀಪಮ್ ಎಣ್ಣೆ ಮತ್ತು ಈ ನಿರಂತರಮ್ ಎಣ್ಣೆ ಇದು ತುಂಬ ಚೆನ್ನಾಗೈತೆ. ಇದ್ರ ಎಷ್ಟು ಅಲ್ಲೇ ಎಣ್ಣೆ ಇದ್ರೂ ಒಂದು ಸ್ವಲ್ಪನೂ ಕಲರ್ ಚೇಂಜ್ ಆಗಲ್ಲ. ಆದರೆ ಬೇರೆ ಎಣ್ಣೆ, ಆ ಪ್ಯಾಕೆಟ್ ಎಣ್ಣೆ ಬರುತ್ತಲ್ಲ, ಅದನ್ನು ತಂದು ಹಾಕಿದ್ರೆ ಆನಂದಮ್ ಅಂತ, ಅದನ್ನು ಹಾಕಿದ್ರೆ ಈ ರೀತಿ ದೀಪ ಎಲ್ಲ ಹಸಿರು ಕಲರ್ ಆಗುತ್ತೆ. ಇವಾಗ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಬೇಕು. ಎರಡು ದೀಪನೂ ಅದೇ ಥರ ಆಗೈತೆ. ಉರಿತಾ ಇದ್ದಾಗ ಏನೂ ಆಗಲ್ಲ, ಎಣ್ಣೆ ಅದರಲ್ಲೇ ನೀ ಬಿಟ್ ಬಿಡ್ತೀವಲ್ಲ, ಸ್ವಲ್ಪ ಇದ್ದಾಗ ದೀಪ ಆರ್ ಆರಿಸ್ಬಿಟ್ರೆ ಅದರಲ್ಲೇ ಎಣ್ಣೆ ಇದ್ದರೆ ಅದು ಆ ಕಲರ್ ಆಗುತ್ತೆ, ಹಸಿರು ಕಲರು. ಆದರೆ ಏನು ಮಾಡೋದು, ಎಮರ್ಜೆನ್ಸಿಗೆ ಅಂತ ಈ ನಿರಂತರಂ ಎಣ್ಣೆ ಅಂಗಡೀಲಿ ಸಿಗೋದಿಲ್ಲ, ಅದು ಆನ್ಲೈನಲ್ಲೇ ತರಬೇಕು. ಇಲ್ಲಾಂದರೆ ನಮ್ಮ ಹಬ್ಬಕ್ಕೆ ಶಾಪಿಂಗ್ ಮಾಡೋಕ್ಕೆ ಹೋಗ್ತೀನಲ್ಲ, ಅದು ತುಂಬ ದೂರ, ಅಲ್ಲಿಗೆ ಹೋಗಿ ತರಬೇಕು. ಅದಕ್ಕೆ ಇವಾಗ ಅರ್ಜೆಂಟಿಗೆ ಎಣ್ಣೆ ಇರಲಿಲ್ಲ ಅಂತ ಪ್ಯಾಕೆಟ್ ಎಣ್ಣೆ ಫ್ಲಿಪ್ಕಾರ್ಟಲ್ಲಿ ತರಿಸ್ದೆ. ನೋಡಿದ್ರೆ ಅದು ಈ ಥರ ಆಗೈತೆ. ಇವಾಗ ದೀಪನೂ ತೊಳಿಬೇಕು. ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಟೈಮ್ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಗಂಟೆ ಆಯಿತು. ಇವಾಗ ಹೊಟ್ಟೆ ಹಸುವಾಗ್ತಾ ಇತ್ತು, ಅದಕ್ಕೆ ದೋಸೆ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಗೋಧಿ ದೋಸೆ ಮಾಡ್ತಾ ಇದ್ದೀನಿ ನೋಡಿ. ಗೋಧಿ ದೋಸೆ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅದು ಸ್ವಲ್ಪ ತಿಂದೆ. ಆಮೇಲೆ ಕಣ್ಕಪ್ ಹಚ್ಕೊಂಡೆ, ಅದು ನೋಡಿ ಹೆಂಗೆಂಗೋ ಹೆಂಗೆಂಗೋ ಆಗ್ಬಿಟ್ಟೈತೆ. ಹ್ಞೂ ಕಣ್ಕಪ್ ಹಚ್ಕೊಂಡಿದ್ದು ಎಲ್ಲ ಕಣ್ಣಿಗೆಲ್ಲ. ಆಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ಇದು ಎರಡು ಇದು ಎರಡನೇ ಸತಿ ಹಾಕಿರೋದು. ಒಂದು ಸತಿ ಹಾಕಿದ್ದು ಆಲ್ರೆಡಿ ಒಣಗಾಕಿದ್ದೀನಿ, ಇದು ಎರಡನೇ ಸತಿ ಹಾಕಿದ್ದೀನಿ. ದೇವ್ರ ಮನೆ ತೋರಿಸ್ತೀನಿ ಇವಾಗ. ಈ ಥರ ಫುಲ್ ಎಲ್ಲ ಒರೆಸಿ ಎಲ್ಲ ನೀಟಾಗಿ ಇಟ್ಟಿದ್ದೀನಿ.
ದೇ ಇದು ರಾಘವೇಂದ್ರ ಸ್ವಾಮಿ ಫೋಟೋನ ಇಲ್ಲಿ ಮಳೆ ಹೊಡೆದು ಇಲ್ಲಿ ತಗ್ಲಾಕಿದ್ದೀನಿ. ಅದು ಮೂರು ಅಲ್ಲಿದೆ, ಇದನ್ನು ಇಲ್ಲಿ ಹಾಕಿದ್ದೀನಿ ಒಂದು ಮಳೆ ಹೊಡೆದು. ಇವಾಗ ಇದು ಫುಲ್ಲು ರೆಡಿ ಆಯಿತು. ಫುಲ್ ಇಷ್ಟೊತ್ತಾಯಿತು ಫ್ರೆಂಡ್ಸ್. ಯಾವಾಗ ನಾನು ನಿಮ್ಗೆ ಹೇಳಿದ್ದು ಹತ್ತು ಗಂಟೆಗೆ ಹೇಳಿದ್ದು, ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದು, ಒಂದು ಗಂಟೆ ಆಯಿತು. ದೇವ್ರ ಮನೆ ಫುಲ್ಲು ಕ್ಲೀನ್ ಮಾಡಿ ಮನೆಯೆಲ್ಲ ನೀಟಾಗಿ ನೀಟಾಗೆಲ್ಲ ಕಸ ಗುಡಿಸಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ, ಒಂದು ಸತಿ ಬಟ್ಟೆ ಹಾಕಿರೋದು ಒಣಗಾಕಿದ್ದೀನಿ, ಇದು ಎರಡನೇ ಸತಿ ಹಾಕಿದ್ದೀನಿ. ಹೊಟ್ಟೆ ಹಸ್ವಾಗ್ತಾ ಇತ್ತು, ಅದಕ್ಕೆ ಸರಿ ಪುಳಿಯೋಗರೆ ಇತ್ತು ಸ್ವಲ್ಪ, ಬೆಳಿಗ್ಗೆನೂ ಪುಳಿಯೋಗರೆನೇ ತಿಂದಿದ್ದೆ, ಅದಕ್ಕೆ ಇವಾಗ ಬೇಡ ಅಂತ ಹೇಳ್ಬಿಟ್ಟು ಗೋಧಿ ದೋಸೆ ಮಾಡ್ಕೊತಾ ಇದ್ದೀನಿ. ಹೆಂಗಿದ್ರು ಹೆಸರು ಬೇಳೆದು ಸ್ವಲ್ಪ ಸಾಂಬಾರು ಐತೆ, ಅದರಲ್ಲಿ ದೋಸೆ ತಿನ್ನೋಣ ಅಂತ ಗೋಧಿ ದೋಸೆ ಮಾಡ್ತಾಯಿದ್ದೀನಿ. ಇಷ್ಟೊತ್ತಾಯ್ತು ಫ್ರೆಂಡ್ಸ್, ಇಷ್ಟು ಕೆಲಸ ಆಯ್ತು ಅಷ್ಟೇ. ಇನ್ನು ಪಾತ್ರೆ ತೊಳೆದಿಲ್ಲ, ಪಾತ್ರೆ ತೊಳೆಯೋ ಸ್ಟೇಜಲ್ಲಿಲ್ಲ. ನನ್ನ ಮಗಳು ಬಂದು ತೊಳಿಲಿ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ನೋಡ್ತೀನಿ. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ, ತಲೆ ಸ್ವಲ್ಪ ನೋವ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ತಿಂದ್ಬಿಟ್ಟು ಈ ಬಟ್ಟೆ ಆದ ತಕ್ಷಣ ಇದನ್ನೆಲ್ಲ ಒಣಗಾಕ್ಬಿಟ್ಟು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಆಮೇಲೆ ನೋಡೋಣ, ತೊಳೆಯೋಕ್ಕಾದರೆ ತೊಳಿತೀನಿ. ಆಮೇಲೆ ಇಲ್ಲೆಲ್ಲ ನೋಡಿ ಇಷ್ಟು ಸಾಮಾನಿದೆ, ಇವಾಗ ಇದನ್ನೆಲ್ಲ ಜೋಡಿಸ್ಬೇಕು. ಇದು ರೇಷನ್ ತರಿಸಿದ್ದು ಫ್ಲಿಪ್ಕಾರ್ಟಲ್ಲಿ, ರೇಷನ್ ತರಿಸಿದ್ದು ಅದೆಲ್ಲ ಎತ್ತಿಟ್ಟೇ ಇಲ್ಲ, ಹಾಗೆ ಐತೆ. ಇವಾಗ ಅದನ್ನೆಲ್ಲ ಜೋಡಿಸ್ಬೇಕು, ತಿನ್ನಬೇಕು ಫಸ್ಟು. ಮಿಷಿನ್ಗೆ ಬಟ್ಟೆ ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ ನೋಡಿ, ಇನ್ನು ತರ್ಟಿ ಮಿನಿಟ್ಸ್ ಐತೆ. ಆಚೆನೂ ಬಟ್ಟೆ, ಆಚೆನೂ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ನೋಡಿ ಅಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಒಗೆದಾಕಿ, ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಗುಡಿಸಿ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ ಎಲ್ಲ ದೇವ್ರ ಸಾಮಾನೆಲ್ಲ ನೀಟಾಗಿ ಜೋಡಿಸಿಟ್ಟೆ. ಆ ದೀಪ ಎರಡು ತೊಳಿಬೇಕು, ಅದಕ್ಕೆ ಅದನ್ನು ತೊಳೆಯೋಕ್ಕಾಗಿಲ್ಲ, ತೊಳಿತೀನಿ. ಆ ದೀಪ ತೊಳಿಬೇಕು, ಪಾತ್ರೆ ತೊಳಿತೀನಲ್ಲ ಅವಾಗ ತೊಳೆಯೋಣ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇವಾಗ ದೋಸೆ ಒಂದು ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮಿಷಿನಾಗಿರೋ ಬಟ್ಟೆ ಎಲ್ಲ ಅದಾದ ತಕ್ಷಣ ಎಲ್ಲ ಒಣಗಾಕಿ ಆಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬೇಕು ಫ್ರೆಂಡ್ಸ್. ತಲೆ ಯಾಕೋ ತಲೆ ದಿಮ್ಮು ಅಂತ ಐತೆ. ಆಮೇಲೆ ಪಾತ್ರೆ ತೊಳೆಯೋಕ್ಕಾದರೆ ತೊಳಿತೀನಿ, ಇಲ್ಲ ಸ್ವಲ್ಪನೇ ಐತೆ, ನನ್ನ ಮಗಳು ತೊಳಿತಾಳೆ. ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಅಡುಗೆ ಬೇರೆ ಮಾಡಬೇಕು, ನೋಡೋಣ ಆಮೇಲೆ ಅಡುಗೆ ಮಾಡೋದು. ಇವತ್ತು ಮೊಳಕೆ ಕಾಳು ಸಾರು ಮಾಡೋಣ ಅಂತ ಇದ್ದೀನಿ. ಕಡಲೆಕಾಳು ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಅದರದ್ದು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ನೋಡೋಣ ಬನ್ನಿ, ಇವಾಗ ದೋಸೆ ಮಾಡ್ಕೊಂಡು ತಿಂದ್ಬಿಡ್ತೀನಿ ಬೇಗ ಬೇಗ.
ಕಾಲೇಜ್ ಹತ್ರ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬಂದೆ ಫ್ರೆಂಡ್ಸ್. ಇವಾಗ ಸಾಕಾಯ್ತು. ಟೈಮ್ ನೋಡಿ, ಮೂರು ಮುಕ್ಕಾಲಾಯ್ತು. ಎರಡೂವರೆಗೆ ಹೋಗಿದ್ದು, ಎರಡೂವರೆಗೆ ಮನೆ ಬಿಟ್ಟಿದ್ದು ನಾನು. ಅಲ್ಲಿಗೆ ಕಾಲೇಜ್ ಹತ್ರ ನಡ್ಕೊಂಡು ಹೋಗೋಕ್ಕೆ ಹಾಫ್ ಆನ್ ಅವರ್ ಬೇಕು. ಕರೆಕ್ಟಾಗಿ ಮೂರು ಗಂಟೆ ಕಾಲೇಜ್ ಹತ್ರ ಹೋದೆ. ತಿರ್ಗಾ ಅಲ್ಲಿಂದ ಇವಾಗ ನಡ್ಕೊಂಡು ನಮ್ಮ ಮನೆಗೆ ಬರೋಕ್ಕೆ ಸ್ವಲ್ಪ ನಿಧಾನಕ್ಕೆ ಬಂದ್ವಿ, ಅದಕ್ಕೆ ಮೂರು ಮುಕ್ಕಾಲಾಯಿತು. ಸಾಕಾಯಿತು. ಇವತ್ತು ಮಳೆ ಇಲ್ಲ, ಕೊಡೆ ತಗೊಂಡೋಗ್ಲಿಲ್ಲ. ಇವತ್ತು ಮಳೆ ಇಲ್ಲ. ಬಟ್ಟೆ ಹೆಂಗೂ ಎರಡು ಸತಿ ಮಿಷಿನ್ಗೆ ಹಾಕಿದ್ದೀನಿ. ಮಳೆ ಬರಲಿಲ್ಲ ಅಂದರೆ ಸಾಕಿವಾಗ. ನೋಡಿ, ಅಷ್ಟೊಂದು ಹಾಕಿದ್ದೀನಿ ಈ ಕಡೆ ಎಲ್ಲ. ಮಳೆ ಬರಲಿಲ್ಲ ಅಂದರೆ ಸಾಕು. ಮಳೆ ಬಂದರೆ ಬಟ್ಟೆನೂ ಒಣಗಲ್ಲ. ಸಾಕಾಯ್ತು, ಇವಾಗ ಕೂತ್ಕೊಬೇಕು. ದೋಸೆ ಮಾಡ್ಕೊಂಡು ತಿಂದ್ಬಿಟ್ಟು ರೆಡಿಯಾಗಿ ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋದೆ. ಕರ್ಕೊಂಡು ಇವಾಗ ಬಂದಿದ್ದು. ಪಾಪ, ಕರೆಕ್ಟಾಗಿ ಇಲ್ಲಿಂದ ಹೋಗಿ ಅಲ್ಲಿಂದ ಬಂದಿದ್ದು ಒಂದು ಅವರ್ ನಡ್ದಂಗಾಯ್ತು. ಒಂದು ಅವರ್ ನಡೆದಿದ್ದಕ್ಕೆ ಇಷ್ಟು ಸೆಕೆ. ಏನಾಯ್ತೆ ರಾಣಿ? ನಾನು ಹೋದರೆ ಅರ್ಧ ಗಂಟೆ, ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ ಸಾಕು, ಫಾಸ್ಟಾಗಿ ನಡೀತೀನಿ. ಇವಳು ನಡ್ಕೊಂಬರೋದು ನಿಧಾನ, ಅದಕ್ಕೆ ಮುಕ್ಕಾಲು ಕಾಲು ಗಂಟೆ ಜಾಸ್ತಿ ಆಯಿತು ಬರೋಕ್ಕೆ. ಇಲ್ಲಾಂದರೆ ಹಾಫ್ ಆನ್ ಅವರ್ ಸಾಕು. ಪಾ, ಈ ಕ್ಲಿಪ್ ಹಾಕ್ಕೊಂಡಿದ್ದೀನಿ, ನಿಲ್ತಾನೇ ಇಲ್ಲ ಕೂದಲಲ್ಲಿ, ಹಂಗೆ ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾ ಐತೆ. ನನ್ನ ಕೂದಲಿಗೆ ಕ್ಲಿಪ್ಪು ನಿಲ್ಲೋದೇ ಇಲ್ಲ, ನೈಸು ಜಾರಿ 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 ಬೀಳುತ್ತೆ. ಇಲ್ಲಿಂದ ಹೋಗಿ ಅಲ್ಲಿಂದ ಬರೋಕ್ಕೆ ಎಷ್ಟು ಸತಿ ಹಾಕಿದ್ದೀನೋ ಕ್ಲಿಪ್ನ. ಕೂದಲು ಒಣಗಿಲ್ಲ ಸ್ನಾನ ಮಾಡಿರೋದು, ಅದಕ್ಕೆ ಕ್ಲಿಪ್ ಹಾಕದೆ ಜಾರಿ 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 ಹೋಯ್ತು. ನೋಡಿ ಎಷ್ಟು ಶೈನಿಂಗ್ ಆಗಿ ನೈಸಾಗಿದೆ. ಅಮ್ಮ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು. ಫೋಟೋ ಇಲ್ಲ ಹಾಕಿದ್ದೀನಿ, ರಾಘವೇಂದ್ರ ಸ್ವಾಮಿ ಫೋಟೋ ಇಲ್ಲಿದೆ. ಈ ಥರ ಪೂಜೆ ಆಯ್ತು ಇವತ್ತು. ನನ್ನ ಮಗಳು ಪಾತ್ರೆ ತೊಳಿತಾ ಇದ್ದಾಳೆ ಇವತ್ತು, ಅವಳದೇ ಪಾತ್ರೆ.
ಯಾವಾಗೂ ನಂದೇ, ಏನಕ್ಕೆ ಹಂಗೆ ಹೇಳ್ತೀಯ?
ಯಾವಾಗೂ ಏನು ನಿಂದಿಲ್ಲ, ಯಾವಾಗೂ ಏನು ಅವಳ್ದಿಲ್ಲ, ಒಂದೊಂದು ದಿವಸ ನಾನು ತೊಳಿತೀನಿ. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಎಲ್ಲ ಮುಗಿಸಿದೆ. ಇನ್ನು ಪೂಜೆ ಆಯಿತು, ಇನ್ನು ಅಡುಗೆ ಕೆಲಸ ಮಾಡಿದ್ರೆ ಆಯಿತು. ಇವಾಗ ಟೈಮ್ ಬಂದು ಆರೂವರೆ ಆಯಿತು. ಇನ್ನು ಅಡುಗೆ ಒಂದು ಮಾಡಬೇಕು. ಸ್ವಲ್ಪ ರೇಷನ್ ತರಿಸಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ಬಾ ತೆಗಿ ಚಿನ್ನು. ಕಡಲೆಕಾಳು ಹೆಸರು ಕಾಳು ನೆನೆಸಿಟ್ಟಿದ್ದೀನಲ್ಲ, ಅದನ್ನು ಮಾಡೋಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ತೆಂಗಿನಕಾಯಿ ಇರಲಿಲ್ಲ, ಅದ್ರ ಜೊತೆಗೆ ಆಲೂಗಡ್ಡೆ ಎಲ್ಲ ಬೇಕಾಗಿತ್ತು. ಅದೆಲ್ಲ ಇವಾಗ ಆರ್ಡ್ರ್ ಮಾಡಿದ್ದೀನಿ, ಬಂದೈತೆ. ಏ ಅಪ್ಪಂಗೆ ಹಾಲು ಮಡಗಿದ್ಯಾ ಚಿಂಟು?
ಸ್ವಲ್ಪ ಐತೆ.
ಹಾ, ಸ್ವಲ್ಪನೇ ಆದ್ರೂ ಮಡಗಿದ್ಯಾ ತಾನೇ ಟೀಗಾಗೋ ಅಷ್ಟು? ಅಯ್ಯೋ, ಏನೋ ಟೀ ಇಷ್ಟಪ್ಪ ಬಂದದೆ ನೋಡಿ ಫ್ರೆಂಡ್ಸ್. ಎಷ್ಟು ರೇಷನ್, ಇಷ್ಟು ರೇಷನ್ ತರಿಸಿದ್ದೀನಿ ಇವಾಗ. ಹಣ್ಣುಗಳೆಲ್ಲ ಅದು ಕವರ್ ಇತ್ತು. ಹ್ಞೂ, ಆಪಲ್ ಎಲ್ಲ ಅಲ್ಲೈತಿ ನೋಡಿ friends. Apple apple orange, corn, carrot, ಕರ್ಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ, ಈರುಳ್ಳಿ, ನಿಂಬೆಹಣ್ಣು, ಬಾದಾಮಿ, ಸಾಲ್ಟು, ಕಲ್ಲುಪ್ಪು, ಪುಡಿ ಉಪ್ಪು, ಟೀ ಪುಡಿ, ತೆಂಗಿನಕಾಯಿ, ಬೀನ್ಸು, ಜೀರಿಗೆ, ಆಮೇಲೆ ಚಾಕ್ಲೇಟ್ ಸ್ಪ್ರೆಡ್ಡು ಎಲ್ಲ ತರಿಸ್ಬಿಟ್ಟಿದ್ದೀನಿ. ನುಗ್ಗೆಕಾಯಿನೂ ತರಿಸಿದ್ದೀನಿ. ಇಷ್ಟು ತರಿಸಿದ್ದೀನಿ ನೋಡಿ ಇವತ್ತು.
ಇಲ್ಲಿ.
ಬಂದಾಕಂತ ತಿನ್ನೋದು ಅದೊಂದು ಚಾಕ್ಲೇಟ್ ಬ್ರೆಡ್ ಅದು.
ನೋಡಿ ನೋಡಿ, ತೋರ್ಸು, ಕೈ ತೋರ್ಸೆ, ಕೈ ತೋರ್ಸು ಬಾ.
ಎಲ್ಲ ತೋರ್ಸಂಗಿಲ್ಲ.
ಇಲ್ಲ ತೋರ್ಸ್ಬೋದು, ತೋರ್ಸು. ನೋಡಿ ಫ್ರೆಂಡ್ಸ್, ಇವಳು ಪಾತ್ರೆ ತೊಳೆಯೋ ಅವತಾರನ, ಕೈಗೆ ಗ್ಲೌಸ್ ಹಾಕೊಂಡು ಪಾತ್ರೆ ತೊಳೆಯೋ ಸ್ಟೇಜಿಗೆ ಬಂದವಳೆ. ಹೋಗೋಗ್ ಬೇಗ ತೊಳಿ.
ಹಾ, ಬ್ರೆಡ್.
ಕೈಗೆ ಗ್ಲೌಸ್ ಹಾಕೊಂಡು ಪಾತ್ರೆ ತೊಳಿತಾವಳೆ ನೋಡಿ ಅವಳು ಪಾತ್ರೆ ತೊಳೆಯೋ ಅವತಾರ. ಚೋಚಾನು ಇಲ್ಲ, ಏನೂ ಇಲ್ಲ. ಇಷ್ಟು ಇವಾಗ ತರ್ಸಿದ್ದೀನಿ ಫ್ರೆಂಡ್ಸ್. ಕಡಲೆಕಾಳು ಹೆಸರು ಕಾಳು ನೆನೆಸಿದ್ದೀನಲ್ಲ, ಅದಕ್ಕೆ ಆಲೂಗಡ್ಡೆ ಬೇಕು, ತೆಂಗಿನಕಾಯಿ ಬೇಕು, ಈರುಳ್ಳಿ ಖಾಲಿಯಾಗಿತ್ತು, ಈರುಳ್ಳಿ ಬೇಕು. ಇಷ್ಟು ಇವಾಗ ತರಿಸಿದ್ದೀನಿ. ಹಂಗೆ ಹಣ್ಣು ಆರೆಂಜ್ ಎಲ್ಲ ಖಾಲಿಯಾಗಿತ್ತು, ಅದನ್ನು ತಗೊಂಡು ತರಿಸಿದ್ದೀನಿ. ಆಪಲ್ ಖಾಲಿಯಾಗಿತ್ತು, ಆಪಲ್ ತರಿಸಿದ್ದೀನಿ. ಬಾದಾಮಿ ಇರಲಿಲ್ಲ, ಅದಕ್ಕೆ ಇಷ್ಟು ರೇಷನ್ ಇವಾಗ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ, ಎಂಟು ನಿಮಿಷಕ್ಕೆ ಬಂದಿರೋದು. ಊಟಕ್ಕೆ ನೆಂಚ್ಕೊಳಕ್ ಅಷ್ಟಿರ್ಲಿ ಬಿಡು, ಯಾಕ ನಿನಗೆ? ಓ ಕರ್ಜಿಕಾಯಿ ತಾನ್ ತಿನ್ನು, ಅದನ್ನ ಅಲ್ಲಿ ಮಡಗಿ. ತಿರ್ಗಾ ತಿರ್ಗಾ ನಾನು ತರ್ಸಕ್ಕಾಗಲ್ಲ, ಹಿಟ್ಟಿಗೆ ನೆಂಚ್ಕೊಳಕ್ ಇರಕ್ ತರ್ಸಿರೋದು. ಅಲ್ಲಿ ಇಟ್ಬಿಟ್ಟು ಕರ್ಜಿಕಾಯಿ ತಗೋ. ಇನ್ನೂ ಕರ್ಜಿಕಾಯಿ ಐತೆ ಫ್ರೆಂಡ್ಸ್, ಎಷ್ಟೊಂದು ಕರ್ಜಿಕಾಯಿ.
ನೀರ್ ಬರ್ತಿಲ್ಲ.
ಚಿಂಟು
ಕರ್ಜ್ ನೀರು ಮೋಟ್ರ್ ಹಾಕೋ.
ಒಂದು ಸಿಂಟ್ಯಾಕ್ಸ್ ಖಾಲಿ ಮಾಡೋಲ್ಲ.
ಕರ್ಜಿಕಾಯಿ ಕರ್ಜಿಕಾಯಿ ಬೇಕಾ ಒಂದ್ ಎತ್ಕೋ, ಮಿಕ್ಸರ್ ಅಷ್ಟೇ ಇರೋದು ತಾಂಬೇಡ.
ಇರೋದ್ ಇಷ್ಟೇ ಅಮ್ಮ, ಅವ್ನ್ ನೀರೇ ತುಂಬಿಸ್ತಿಲ್ಲ.
ಚಿಂಟು ಸೀರಿಯಸ್ ಆಗಿ ಬೇಗ ಪಾತ್ರೆ ತೊಳಿ.
ನೋಡಮ್ಮ, ನೀರ್ ತುಂಬಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಸಿಂಟ್ಯಾಕ್ಸ್ ಖಾಲಿ ಮಾಡಿ.
ನಾನ್ ಬೆಳಿಗ್ಗೆ ಮಿಷಿನ್ಗೆ ಹಾಕಿದ್ದೀನಿ, ಖಾಲಿ ಆಗೈತೆ, ಹೋಗಿ ಎರಡ್ ಸತಿ.
ಬೇಗ ತೊಳೆಯಕ್ ನೀರ್ ಬಂದ್ರೆ ತಾನೆ.
ಅರ್ಧ ತಕ ಉಜ್ತಾ ಇರು, ನೀರ್ ಬರೋ ತಕ.
ಎಲ್ಲ ಉಜ್ಜಾಗೈತೆ.
ಹ್ಞೂ ಬರ, ಹೋಗ ಮೇಲೆ ಆನ್ ಮಾಡ್ಬಾ. ಇವಾಗ ಬೇಗ ಬೇಗ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್, ಹೊಟ್ಟೆ ಹಸಿತೈತೆ. ಮಧ್ಯಾಹ್ನ ದೋಸೆ ತಿಂದಿರೋದು ಬೆಳಿಗ್ಗೆ. ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಯಿತು. ಕಡಲೆಕಾಳು ಹೆಸರುಕಾಳು ಆಲೂಗಡ್ಡೆ ಹಾಕಿ ಮಸಾಲೆ ಸಾರು ಮಾಡಿದ್ದೀನಿ ಸಕ್ಕತ್ತಾಗಿ. ಇವಾಗ ಅನ್ನನೂ ಆಯಿತು, ಮುದ್ದೆ ಒಂದು ಮಾಡಬೇಕು.